ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ.
ನಮಸ್ಕಾರ ಸ್ನೇಹಿತರೆ, Divine Kannada ಜಗತ್ತಿಗೆ ಹಾರ್ದಿಕ ಸ್ವಾಗತ. ಇಂದು ನಾನು ಮಾತನಾಡುತ್ತಿರುವುದು ರಾಶಿಚಕ್ರದ ಮೊದಲ ಮಗು, ಅಗ್ನಿ ತತ್ವದ ಪ್ರತೀಕ, ಧೈರ್ಯದ ಇನ್ನೊಂದು ಹೆಸರಾದ ಮೇಷರಾಶಿ ಬಗ್ಗೆ. ನನ್ನ ಮೇಷರಾಶಿಯ ಸಹೋದರ ಸಹೋದರಿಯರೇ, ಕಳೆದ ಕೆಲವು ವರ್ಷಗಳಿಂದ ನಿಮ್ಮ ಜೀವನವನ್ನು ನೋಡಿದರೆ ಒಂದು ವಿಷಯ ಸ್ಪಷ್ಟವಾಗುತ್ತದೆ. ಹೊರಗಿನ ಜಗತ್ತಿಗೆ ನೀವು ಕಠೋರವಾಗಿ, ಕೋಪಿಷ್ಠರಂತೆ, ಯಾರಿಗೂ ತಲೆಬಾಗದವರಂತೆ ಕಾಣಬಹುದು. ಆದರೆ ರಾತ್ರಿ ಮಲಗುವಾಗ ನಿಮ್ಮ ದಿಂಬಿಗೆ ಮಾತ್ರ ಗೊತ್ತು ನೀವು ಎಷ್ಟು ಬಾರಿ ಮೌನವಾಗಿ ಅತ್ತಿದ್ದೀರಿ ಎಂದು. ನೀವು ಎಲ್ಲರಿಗಾಗಿ ಓಡುತ್ತೀರಿ, ಎಲ್ಲರ ಸಮಸ್ಯೆಗೆ ಹೆಗಲು ಕೊಡುತ್ತೀರಿ. ಆದರೆ ನಿಮಗೆ ಕಷ್ಟ ಬಂದಾಗ ಹಿಂದೆ ತಿರುಗಿ ನೋಡಿದರೆ ಅಲ್ಲಿ ಯಾರೂ ಇರುವುದಿಲ್ಲ. ನಿಮ್ಮ ಸರಳತೆ, ನಿಮ್ಮ ನೇರ ನುಡಿ, ನಿಮ್ಮ ಸತ್ಯವನ್ನೇ ಜನ ಅಹಂಕಾರ ಎಂದು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದಾರೆ. ಎರಡು ಸಾವಿರ ಇಪ್ಪತ್ನಾಲ್ಕು ಮತ್ತು ಎರಡು ಸಾವಿರ ಇಪ್ಪತ್ತೈದು ನಿಮಗೆ ಸುಲಭದ ವರ್ಷಗಳಲ್ಲ. ನಂಬಿಕೆ ದ್ರೋಹ, ಹಣಕಾಸಿನ ಒತ್ತಡ, ಆರೋಗ್ಯದ ಏರುಪೇರು ಎಲ್ಲವನ್ನೂ ನೀವು ಅನುಭವಿಸಿದ್ದೀರಿ. ಆದರೆ ಇಂದು ನಾನು ನಿಮಗೆ ಒಂದು ಮಾತು ಹೇಳಲು ಬಂದಿದ್ದೇನೆ. ಕಣ್ಣೀರು ಒರೆಸಿಕೊಳ್ಳಿ, ಏಕೆಂದರೆ ಕಾಲಚಕ್ರ ಉರುಳಿದೆ. ಎರಡು ಸಾವಿರ ಇಪ್ಪತ್ತಾರು ಕೇವಲ ಹೊಸ ವರ್ಷವಲ್ಲ. ಇದು ನಿಮ್ಮ ಜೀವನದ ವನವಾಸ ಮುಗಿದು ರಾಜ್ಯಭಾರ ಆರಂಭವಾಗುವ ಸಮಯ. ಹೌದು, ಎರಡು ಸಾವಿರ ಇಪ್ಪತ್ತಾರು ಮೇಷ ರಾಶಿಯವರಿಗೆ ಕರ್ಮಫಲವೂ ಹೌದು, ರಾಜಯೋಗವೂ ಹೌದು. ಇಗೋ, ಎರಡು ಸಾವಿರ ಇಪ್ಪತ್ತಾರರಲ್ಲಿ ಗ್ರಹಗಳು ನಿಮಗಾಗಿ ಏನೆಲ್ಲ ಕಾದಿರಿಸಿವೆ ಎಂಬುದನ್ನು ಆಳವಾಗಿ ನೋಡೋಣ. ಎರಡು ಸಾವಿರ ಇಪ್ಪತ್ತಾರರ ಗ್ರಹಗಳ ಮಹಾಸಂಚಾರ. ಮೊದಲು ನಿಮ್ಮ ಹಣೆಬರಹವನ್ನು ನಿರ್ಧರಿಸುವ ಪ್ರಮುಖ ಗ್ರಹಗಳ ಸ್ಥಿತಿಯನ್ನು ತಿಳಿದುಕೊಳ್ಳೋಣ. ಶನಿ ಮಹಾತ್ಮ. ಶನಿ ಇಡೀ ವರ್ಷ ನಿಮ್ಮ ರಾಶಿಯ ಹನ್ನೆರಡನೇ ಮನೆಯಲ್ಲಿ ಇರುತ್ತಾರೆ. ಇದನ್ನು ಜ್ಯೋತಿಷ್ಯದಲ್ಲಿ ಸಾಡೆ ಸಾತಿಯ ಮೊದಲ ಹಂತ ಎಂದು ಕರೆಯುತ್ತಾರೆ. ಹೆದರಬೇಡಿ. ಹನ್ನೆರಡನೇ ಮನೆಯ ಶನಿ ಶಿಕ್ಷೆ ನೀಡುವುದಿಲ್ಲ, ಬದಲಿಗೆ ನಿಮ್ಮ ಜೀವನದಲ್ಲಿನ ಅನಗತ್ಯ ಜನ, ಅನಗತ್ಯ ಖರ್ಚು ಮತ್ತು ಅನಗತ್ಯ ಭ್ರಮೆಗಳನ್ನು ದೂರ ಮಾಡುತ್ತಾನೆ. ವಿದೇಶ ಯೋಗ, ಏಕಾಂತ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಇದು ಕಾರಣವಾಗುತ್ತದೆ. ಗುರು ಬೃಹಸ್ಪತಿ. ವರ್ಷದ ಮೊದಲಾರ್ಧದಲ್ಲಿ ಗುರು ನಿಮ್ಮ ಪರಾಕ್ರಮವನ್ನು ಹೆಚ್ಚಿಸುತ್ತಾರೆ. ಆದರೆ ನಿಜವಾದ ಅದ್ಭುತ ಜೂನ್ ನಂತರ ಆರಂಭವಾಗುತ್ತದೆ. ಗುರು ನಿಮ್ಮ ಸುಖ ಸ್ಥಾನಕ್ಕೆ ಬಂದು ಉಚ್ಚ ಸ್ಥಿತಿಯನ್ನು ಪಡೆಯುತ್ತಾರೆ. ಇದು ಮನೆ, ವಾಹನ, ತಾಯಿಯ ಆಶೀರ್ವಾದ ಮತ್ತು ಮನಶಾಂತಿಗೆ ಭದ್ರ ಯೋಗ. ರಾಹು ಮತ್ತು ಕೇತು. ರಾಹು ಲಾಭ ಸ್ಥಾನದಲ್ಲಿ ಇರುವುದರಿಂದ ಹಣದ ಹರಿವಿಗೆ ದಾರಿ ತೆರೆದುಕೊಳ್ಳುತ್ತದೆ. ಕೇತು ಮನಸ್ಸಿನ ಆಳದಲ್ಲಿ ಪ್ರಶ್ನೆಗಳನ್ನು ಹುಟ್ಟಿಸುತ್ತದೆ. ಇದು ನಿಮಗೆ ಅಂತರಂಗದ ಬದಲಾವಣೆಯನ್ನು ತರುತ್ತದೆ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಡೆಯಲೇಬೇಕಾದ ಆರು ಪ್ರಮುಖ ಘಟನೆಗಳು.
ಒಂದು, ಆರ್ಥಿಕ ಏರಿಕೆ. ಆದಾಯದ ಹೊಸ ಮಾರ್ಗಗಳು ತೆರೆಯುತ್ತವೆ. ಸಾಲದ ಒತ್ತಡದಲ್ಲಿರುವವರಿಗೆ ಪರಿಹಾರ ಸಿಗುತ್ತದೆ. ಆದರೆ ಹಣವನ್ನು ಜೋಪಾನವಾಗಿ ಬಳಸದಿದ್ದರೆ ಅದು ಕೈಯಿಂದ ಜಾರುವ ಸಾಧ್ಯತೆ ಇದೆ. ಎರಡು, ಸ್ವಂತ ಮನೆ ಮತ್ತು ವಾಹನ ಯೋಗ. ಜೂನ್ ನಂತರ ನಿಮ್ಮ ಜೀವನದಲ್ಲಿ ಆಸ್ತಿ ಸಂಬಂಧಿತ ಕನಸುಗಳು ಸಾಕಾರಗೊಳ್ಳುತ್ತವೆ. ಮನೆ ಕಟ್ಟುವ ಅಥವಾ ಫ್ಲಾಟ್ ಖರೀದಿಸುವ ಯೋಗ ಬಲವಾಗಿದೆ. ವಾಹನ ಖರೀದಿಗೂ ಇದು ಉತ್ತಮ ಸಮಯ. ಮೂರು, ಮಾನಸಿಕ ಒತ್ತಡ ಮತ್ತು ಸಾಡೆ ಸಾತಿ. ಒಂಟಿತನದ ಭಾವನೆ ಕೆಲವೊಮ್ಮೆ ಕಾಡಬಹುದು. ನಿದ್ರೆಗೆ ಸಂಬಂಧಿಸಿದ ಸಮಸ್ಯೆಗಳು ಬರಬಹುದು. ಆದರೆ ಈ ಹಂತವೇ ನಿಮ್ಮನ್ನು ಒಳಗಿನಿಂದ ಬಲಿಷ್ಠನನ್ನಾಗಿ ಮಾಡುತ್ತದೆ.
ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ ನಾನ್ನೂರ ತೊಂಬತ್ತೊಂಬತ್ತಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ ಪಿ ಡಿ ಎಫ್ ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು ಪಿ ಡಿ ಎಫ್ ರಿಸೀವ್ ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು ಪಿ ಡಿ ಎಫ್ ಮನ್ನ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಒಂದು ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಾ ನಂತರ ನಿಮಗೆ ಕೇವಲ ಎರಡೇ ದಿನಗಳಲ್ಲಿ ನಿಮಗೆ ಪಿ ಡಿ ಎಫ್ ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. ಅರವತ್ತರಿಂದ ಎಪ್ಪತ್ತು ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೆ ನೀವು ತಿಳಿದುಕೊಳ್ಳಿ.
ನಾಲ್ಕು, ವಿದೇಶ ಯೋಗ. ಓದು, ಉದ್ಯೋಗ ಅಥವಾ ಕೆಲಸದ ಕಾರಣ ವಿದೇಶಕ್ಕೆ ಹೋಗುವ ಅವಕಾಶ ಸಿಗುತ್ತದೆ. ವೀಸಾ ಸಮಸ್ಯೆಗಳು ಬಗೆಹರಿಯುವ ಸಾಧ್ಯತೆ ಇದೆ. ಐದು, ಶತ್ರು ನಾಶ. ನಿಮಗೆ ಅಡ್ಡಿ ಮಾಡುವವರು ತಮ್ಮದೇ ತಪ್ಪಿನಿಂದ ದೂರಾಗುತ್ತಾರೆ. ಹಳೆಯ ವಿವಾದಗಳು ನಿಮ್ಮ ಪರವಾಗಿ ತಿರುಗುವ ಸೂಚನೆಗಳಿವೆ. ಆರು, ಪ್ರೀತಿ ಮತ್ತು ಸಂಬಂಧ. ಪ್ರೀತಿಯಲ್ಲಿ ಸ್ವಲ್ಪ ದೂರದ ಭಾವನೆ ಬರಬಹುದು. ಆದರೆ ಆತುರದ ನಿರ್ಧಾರ ಬೇಡ. ವರ್ಷದ ದ್ವಿತೀಯಾರ್ಧದಲ್ಲಿ ಕುಟುಂಬದಲ್ಲಿ ಶಾಂತಿ ನೆಲೆಸುತ್ತದೆ. ಮದುವೆಗೆ ಕಾಯುತ್ತಿರುವವರಿಗೆ ಇದು ಉತ್ತಮ ಸಮಯ. ವೃತ್ತಿ ಮತ್ತು ಉದ್ಯೋಗ.
ವರ್ಷದ ಮೊದಲಾರ್ಧದಲ್ಲಿ ಕೆಲಸದ ಒತ್ತಡ ಇರುತ್ತದೆ. ಮೇಲಾಧಿಕಾರಿಗಳಿಂದ ಕಠಿಣತೆ ಅನುಭವಿಸಬಹುದು. ಈ ಸಮಯದಲ್ಲಿ ಕೋಪದಲ್ಲಿ ನಿರ್ಧಾರ ತೆಗೆದುಕೊಳ್ಳಬೇಡಿ. ಜೂನ್ ನಂತರ ನಿಮ್ಮ ಪರಿಶ್ರಮಕ್ಕೆ ಗೌರವ ಸಿಗುತ್ತದೆ. ಪದೋನ್ನತಿ, ಸಂಬಳ ಹೆಚ್ಚಳ ಅಥವಾ ಉತ್ತಮ ಸ್ಥಾನ ಬದಲಾವಣೆ ಸಂಭವಿಸುತ್ತದೆ. ವ್ಯಾಪಾರಿಗಳಿಗೆ ವಿಸ್ತರಣೆಗೆ ಸೂಕ್ತ ಸಮಯ. ಕುಟುಂಬ ಮತ್ತು ಆರೋಗ್ಯ. ಕುಟುಂಬದ ಜವಾಬ್ದಾರಿಗಳು ಹೆಚ್ಚಾಗುತ್ತವೆ. ತಂದೆಯ ಆರೋಗ್ಯದ ಕಡೆ ಗಮನ ಇರಲಿ. ಆರೋಗ್ಯದ ದೃಷ್ಟಿಯಿಂದ ತಲೆನೋವು, ರಕ್ತದ ಒತ್ತಡ ಮತ್ತು ನಿದ್ರೆಯ ಬಗ್ಗೆ ಎಚ್ಚರಿಕೆ ಅಗತ್ಯ. ಪರಿಹಾರಗಳು: ಪ್ರತಿ ಮಂಗಳವಾರ ಹನುಮಾನ್ ಚಾಲೀಸಾ ಪಠಿಸಿ. ಶನಿವಾರ ಬಡವರಿಗೆ ಸಹಾಯ ಮಾಡಿ. ಜೂನ್ ನಂತರ ಸ್ನಾನದ ನೀರಿಗೆ ಚಿಟಿಕೆ ಅರಿಶಿನ ಹಾಕಿ. ತಾಳ್ಮೆ ಮತ್ತು ನಿಯಮಿತ ಜೀವನವೇ ನಿಮ್ಮ ದೊಡ್ಡ ಪರಿಹಾರ. ಅಂತಿಮ ಸಂದೇಶ. ಮೇಷ ರಾಶಿಯವರೇ, ಎರಡು ಸಾವಿರ ಇಪ್ಪತ್ತಾರು ನಿಮ್ಮನ್ನು ಸಾಮಾನ್ಯ ವ್ಯಕ್ತಿಯಿಂದ ನಾಯಕನಾಗಿ ರೂಪಿಸುವ ವರ್ಷ. ದಾರಿಯಲ್ಲಿ ಕಷ್ಟಗಳಿವೆ, ಆದರೆ ಗುಲಾಬಿ ಅರಳುವುದು ಮುಳ್ಳಿನ ಗಿಡದಲ್ಲೇ. ನಿಮ್ಮ ಧೈರ್ಯವನ್ನು ಬಿಡಬೇಡಿ. ನಿಮ್ಮ ಮಾತನ್ನು ಸ್ವಲ್ಪ ಮೃದುವಾಗಿಸಿ. ಬ್ರಹ್ಮಾಂಡವು ನಿಮಗೆ ದೊಡ್ಡದನ್ನು ನೀಡಲು ಸಿದ್ಧವಾಗಿದೆ. ಈ ವಿಡಿಯೋ ನಿಮ್ಮ ಮನಸ್ಸಿಗೆ ತಟ್ಟಿದರೆ ಕಾಮೆಂಟ್ನಲ್ಲಿ ಜೈ ಬಜರಂಗಬಲಿ ಎಂದು ಬರೆಯಿರಿ. ಶುಭವಾಗಲಿ. ಭಾಗ ಎರಡು. ವಿಡಿಯೋ ವಿವರಣೆ, ವಿಡಿಯೋ ಡಿಸ್ಕ್ರಿಪ್ಷನ್ ಸಮ್ಮರಿ. ವಿಡಿಯೋ ಶೀರ್ಷಿಕೆ: ಮೇಷ ರಾಶಿ ಎರಡು ಸಾವಿರ ಇಪ್ಪತ್ತಾರು ಕಷ್ಟದ ದಿನಗಳು ಮುಗಿದವು, ಇನ್ನು ಹಣದ ಮಳೆ, ರಾಜಯೋಗ. ಮೇಷ ರಾಶಿ ಎರಡು ಸಾವಿರ ಇಪ್ಪತ್ತಾರು ಇಯರ್ಲಿ ಪ್ರಿಡಿಕ್ಷನ್. ವಿಡಿಯೋ ಲಿಂಕ್. ನಿಮ್ಮ ಲಿಂಕ್ ಇಲ್ಲಿ ಸೇರಿಸಿ. ವಿಡಿಯೋದ ಪ್ರಕಾರ ಎರಡು ಸಾವಿರ ಇಪ್ಪತ್ತಾರನೇ ವರ್ಷವು ಮೇಷರಾಶಿಯವರಿಗೆ ಅಧಿಕಾರ ಮತ್ತು ಪರಿವರ್ತನೆಯ ವರ್ಷ ಆಗಿರಲಿದೆ. ಇದು ಜೀವನದಲ್ಲಿ ದೊಡ್ಡ ತಿರುವುಗಳನ್ನು ತರುವ ವರ್ಷವಾಗಿದೆ. ವಿಡಿಯೋದಲ್ಲಿ ಚರ್ಚಿಸಲಾದ ಪ್ರಮುಖ ವಿಷಯಗಳ ಸಾರಾಂಶ ಇಲ್ಲಿದೆ. ಪೀಠಿಕೆ ಮತ್ತು ಮೇಷರಾಶಿಯ ಸ್ವಭಾವ. ಮೇಷರಾಶಿಯವರು ಧೈರ್ಯಶಾಲಿಗಳು ಮತ್ತು ಹುಟ್ಟ ನಾಯಕರು. ಕಳೆದ ವರ್ಷಗಳಲ್ಲಿ ಅನುಭವಿಸಿದ ನೋವು ಮತ್ತು ಒಂಟಿತನಕ್ಕೆ ಎರಡು ಸಾವಿರ ಇಪ್ಪತ್ತಾರು ಉತ್ತರ ನೀಡುತ್ತದೆ. ಗ್ರಹಗಳ ಸ್ಥಿತಿ. ಗುರು ಜೂನ್ ನಂತರ ಉಚ್ಚಸ್ಥಿತಿಯಲ್ಲಿ ಮನೆ ಮತ್ತು ಸುಖದ ಯೋಗ ನೀಡುತ್ತಾರೆ. ಶನಿ ಹನ್ನೆರಡನೇ ಮನೆಯಲ್ಲಿ ಸಾಡೆ ಸಾತಿಯ ಮೊದಲ ಹಂತವಾಗಿ ವಿದೇಶ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ ನೀಡುತ್ತಾರೆ. ರಾಹು ಲಾಭ ಸ್ಥಾನದಲ್ಲಿದ್ದು ಹಣದ ಹರಿವನ್ನು ಹೆಚ್ಚಿಸುತ್ತದೆ. ಪ್ರಮುಖ ಭವಿಷ್ಯವಾಣಿಗಳು: ಆರ್ಥಿಕ ಏರಿಕೆ ಮತ್ತು ಸಾಲಮುಕ್ತಿ, ಸ್ವಂತ ಮನೆ ಮತ್ತು ವಾಹನ ಯೋಗ, ವಿದೇಶ ಪ್ರಯಾಣ, ವೃತ್ತಿಯಲ್ಲಿ ಏರಿಕೆ, ಪ್ರೀತಿಯಲ್ಲಿ ಪರೀಕ್ಷೆ ಆದರೆ ಅಂತಿಮ ಶಾಂತಿ. ತಿಂಗಳವಾರು ಸೂಚನೆಗಳು. ವರ್ಷದ ಮೊದಲಾರ್ಧದಲ್ಲಿ ತಾಳ್ಮೆ ಅಗತ್ಯ, ದ್ವಿತೀಯಾರ್ಧದಲ್ಲಿ ರಾಜಯೋಗ ಆರಂಭ. ಪರಿಹಾರಗಳು: ಹನುಮಂತನ ಆರಾಧನೆ, ಶನಿ ಶಾಂತಿ ಮತ್ತು ಅರಿಶಿನದ ಬಳಕೆ. ಒಟ್ಟಾರೆ.
ಎರಡು ಸಾವಿರ ಇಪ್ಪತ್ತಾರು ಮೇಷ ರಾಶಿಯವರಿಗೆ ಕಷ್ಟದ ನಂತರ ಸುಖದ ಆರಂಭ.